ಅರ್ಧ ಶತಮಾನಗಳ ಕಾಲ ಇಡೀ ಸಮಾಜವನ್ನು ಮುನ್ನಡೆಸಿದವರು, ಇಡೀ ಸಮಾಜವನ್ನು ಬೆಳಗಿದವರು, ಇಡೀ ಸಮಾಜಕ್ಕಾಗಿ ತಪಸ್ಸು ಮಾಡಿದವರು, ನಿತ್ಯ ರಾಮನ ಅರ್ಚನೆಯನ್ನು ಮಾಡಿದ ಮಾಡಿರ್ತಕ್ಕಂಥವರು. ಅಂಥ ಒಂದು ಮಹಾಮಹಿಮರ ಸ್ಮರಣೆ ಮಾಡ್ಕೊಳ್ತಕ್ಕಂಥ ಒಂದು ದಿನ ಇದು. ಆರಾಧನೆ, ಗುರುಗಳನ್ನು ಆರಾಧನೆ ಮಾಡ್ತಕ್ಕಂಥ, ಗುರುಗಳನ್ನು ಪೂಜಿಸ್ತಕ್ಕಂಥ ಒಂದು ಸಂದರ್ಭ. ಅವ್ಯಕ್ತವಾಗಿ ಯಾವಾಗಲೂ ಪೂಜೆ ಇದ್ದೇ ಇದೆ, ಆದರೆ ಇಂದು ವ್ಯಕ್ತವಾಗಿ ಹದಿನಾರು ವಿಪ್ರವರ್ಯರನ್ನು ಆಮಂತ್ರಿಸಿ ಅವರನ್ನು ಕುಳ್ಳಿರಿಸಿ ಪೂಜಿಸಿ, ಪೂಜಿಸಿ ಅಂದರೆ ಅವರಲ್ಲಿ ಗುರುಗಳನ್ನು ಭಾವಿಸಿ ಪೂಜಿಸುವಂಥದ್ದು ಅಂತ. ಗುರುವಿನ ಹದಿನಾರು ರೂಪಗಳನ್ನು ಅಲ್ಲಿ ಆವಾಹಿಸಿ ಪೂಜಿಸ್ತಕ್ಕಂಥದ್ದು ಅಂತ, ಸಾಕಾರವಾಗಿ ಗುರುವನ್ನು ಪೂಜಿಸ್ತಕ್ಕಂಥ ಒಂದು ಸುದಿನ. ಅವರು ವಿದ್ಯಾಪ್ರೀತರು ಅಂತ, ಬಹಳ ಬಹಳ ಪ್ರೀತಿಯವರಿಗೆ. ಶಾಸ್ತ್ರಗಳು ಅಥವಾ ಶಾಸ್ತ್ರೀಯ ವಿಚಾರಗಳ ಬಗ್ಗೆ ಎಲ್ಲೆಲ್ಲ ಇರ್ತಕ್ಕಂಥ ಒಂದು ಪ್ರೀತಿ ಅವರಿಗೆ ಇದ್ದಿದ್ದನ್ನು ಅವ್ರ ಅವರಿಗೆ ಅವ್ರನ್ನ ಯಾರಿಗೆಲ್ಲ ಗೊತ್ತೋ ಅವರಿಗೆಲ್ಲ ಗೊತ್ತದು. ಯಾರಾದರೂ ಸ್ವಲ್ಪ ತಿಳಿದವ್ರು ಬಂದರು ಅಂದ್ರೆ ಅವ್ರಿಗೆ ಭಾಳ ಸಂತೋಷ ಅಂತ ಭಾಳ ಸಂತೋಷ. ಅವ್ರ ಜೊತೆ ಕೂತ್ಕೊಂಡು ಗಂಟೆ ಗಂಟೆಗಳ ಕಾಲ ಅವರು ಶಾಸ್ತ್ರ ಮಥನವನ್ನು ನಡೆಸ್ತಾ ಇದ್ರು.
ಅದೊಂದು ಅದ್ಭುತವಾದ ವ್ಯಕ್ತಿತ್ವ, ಸಿಂಹ ಸದೃಶ ವ್ಯಕ್ತಿತ್ವ, ಸೂರ್ಯ ಸದೃಶ ವ್ಯಕ್ತಿತ್ವ ಅನ್ನೋದನ್ನು ನಾವು ಸ್ಪಷ್ಟವಾಗಿ ಹೇಳ್ಬೋದು. ನಾವು ಅನೇಕ ಬಾರಿ ಸಭೆಗಳಲ್ಲಿ ಹಂಚ್ಕೊಂಡಿದ್ದೇವೆ. ಅವರು ಪೀಠದಲ್ಲಿದ್ದರೆ ಆ ಸಭಾ ಮಂಟಪದೊಳಗೆ ಬರಲಿಕ್ಕೆ ಭಯ ಆಗ್ತಿತ್ತು. ಅವ್ರು ಕುಳಿತಿದ್ರೆ ಅವ್ರೇನು ಮಾಡ್ತಿರ್ಲಿಲ್ಲ, ಅವ್ರ ವ್ಯಕ್ತಿತ್ವ ಅಂಥದ್ದು ಅಂತ, ಚಂಡಕಿರಣ ಅವರು ಅಂತ. ಹಾಗೆ ಅವರ ಶಾಸ್ತ್ರ ಪಾಂಡಿತ್ಯ ಅದು ಅಗಾಧವಾಗಿರ್ತಕ್ಕಂಥದ್ದು. ಅವರು ನಂಜನಗೂಡಿನಲ್ಲಿ ವೇದಾಧ್ಯಯನ ಮಾಡಿ ಬಳಿಕ ಕಾಶಿಯಲ್ಲಿ ಶಾಸ್ತ್ರಾಧ್ಯಯನ, ಶಾಸ್ತ್ರಾಧ್ಯಯನದ ಬಗ್ಗೆ ಅದೆಷ್ಟು ಪ್ರೀತಿ, ಅದಕ್ಕಾಗಿ ಪಟ್ಟ ಕಷ್ಟ, ಮಾಡಿದ ತ್ಯಾಗ, ಅವರಿಗೆ ಲಭಿಸಿದ ಮಹಾ ಪಂಡಿತ ಮಣಿಗಳು, ಕಾಶಿಯ ದೊಡ್ಡ ದೊಡ್ಡ ವಿದ್ವಾಂಸರು, ಅವರಿಂದ ಅವರು ಸೈ ಅನ್ಸ್ಕೊಂಡಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಸ್ಮೃತಿ ಪಟಲದಲ್ಲಿ ಒಮ್ಮೆ ಹಾದು ಹೋಗ್ತೇವೆ. ನಮ್ಮಲ್ಲಿ ದಂಡವನ್ನು ನಾವೇ ಹಿಡಿದುಕೊಳ್ಳೋ ಪದ್ಧತಿ ಇಲ್ಲ. ಕೆಲವು ಪರಂಪರೆಗಳಲ್ಲಿ ದಂಡವನ್ನು ಅವರು ಹಿಡ್ಕೊಂಡಿರ್ತಾರೆ. ನಮ್ಮ ಪರಂಪರೆಯಲ್ಲಿ ಹೇಗಿದೆ ಅಂದರೆ ದಂಡವನ್ನು ಶಿಷ್ಯರು ಹಿಡ್ಕೊಂಡು ಬರ್ತಾರೆ. ದ್ವಾರಕೆಯ ಪೀಠಾಧೀಶರು ಅವರು ಬಹಳ ದೊಡ್ಡ ವಿದ್ವಾಂಸರು. ಅವರು ಅವರು ಗಂಗೆಯಲ್ಲಿ ಸ್ನಾನ ಮಾಡಿ ಬರ್ತಾ ಇದ್ರು. ಇವರು ಗಂಗಾ ಸ್ನಾನಕ್ಕೆ ಗುರುಗಳು ಹೋಗ್ತಾ ಇದ್ರು. ಗುರುಗಳನ್ನ ಕೇಳ್ತಾರೆ, ನಮ್ಮ ದೊಡ್ಡ ಗುರುಗಳನ್ನ ದ್ವಾರಕೆಯ ಪೀಠಾಧೀಶರು ಕೇಳ್ತಾರೆ, ಕಿಮಿದಂ ವೈಯದೆ ಕರಣ್ಯಂ ಅಂದರೆ ದಂಡ ಬೇರೆಯವ್ರ ಕೈಲಿದೆ, ನಿಮ್ಮ ಕೈಲಿಲ್ಲ, ಏನಿದು? ಅದಕ್ಕೆ ಅವರು ಉತ್ತರ ಕೊಡ್ತಾರೆ, ಹಸ್ತ ಪಾದಾದಿವತ್ ಶಿಷ್ಯ. ಯಾರು ಹೇಳಿದ್ದು? ದಂಡ ನಮ್ಮ ಕೈಯಲ್ಲೇ ಇದೆ. ಹೇಗೆ ಅಂದರೆ ಅದು ನಮ್ಮ ಹಸ್ತವೇ, ಶಿಷ್ಯ ಅಂದರೆ ಬೇರೆ ಅಲ್ಲ. ಅಂದರೆ ಶಿಷ್ಯರನ್ನು ಅವರು ಹೇಗೆ ನೋಡಿದ್ರು, ಶಿಷ್ಯರನ್ನು ಅವರು ಬೇರೆ ಅಂತ ನೋಡಲಿಲ್ಲ. ಶಿಷ್ಯರನ್ನು ತಮ್ಮ ಪಾಣಿಪಾದಗಳಂತೆ, ಕೈಕಾಲುಗಳಂತೆ ಅವರು ಭಾವಿಸಿದ್ರು ಅನ್ನೋದು ನಮಗೆ ಈ ಒಂದು ಘಟನೆಯಿಂದ ಗೊತ್ತಾಗುವಂಥದ್ದು ಅಂತ. ಹಾಗಾಗಿ ಹೀಗೆ ಅವರು ಜ್ಞಾನದಿಂದ ಮೋಹಿತರಾಗಿದ್ದರು, ಶಾಸ್ತ್ರಜ್ಞಾನ ಸಮನ್ವಿತರಾಗಿದ್ದರು ಎನ್ನುವುದನ್ನು ನೆನಪಿಸಿಕೊಂಡರು. ಅವರ ವ್ಯಕ್ತಿತ್ವದಲ್ಲಿ ಒಂದು ದೊಡ್ಡ ಸಂಗತಿ ಇದು. ಹಾಗಂತ ಅವರ ಜ್ಞಾನದ ವಿಸ್ತಾರ ಬಹಳ ಇತ್ತು. ಕೃಷಿಯಲ್ಲಿ ಅದ್ಭುತವಾಗಿರ್ತಕ್ಕಂಥ ಜ್ಞಾನ ಇತ್ತು ಅವರಿಗೆ. ಆಧುನಿಕವಾದ ತಂತ್ರಜ್ಞಾನದಲ್ಲಿ ಕೂಡ ಸಾಕಷ್ಟು ಜ್ಞಾನ ಇತ್ತು.